ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಬಂದುಬಿಟ್ಟು ಗಣೇಶ ಚತುರ್ಥಿಯ ಪಾರ್ಟ್ ತ್ರೀ. ಅಂದರೆ ಗಣೇಶ ಚತುರ್ಥಿ ಎಲ್ಲ ಮುಗಿದ ಮೇಲೆ ಅವತ್ತಿನ ದಿನ ನಾವು ಐದು ವಿಘ್ನ ವಿನಾಶಕನ ಒಂದು ಮೂರ್ತಿಯನ್ನು ದರ್ಶನ ಮಾಡಬೇ ಮಾಡಬೇಕು. ಹಾಗಾಗಿ ನಾವು ನಮ್ಮ ಅಕ್ಕ, ಅಕ್ಕನ ಮಕ್ಕಳು ಮತ್ತು ನನ್ನ ಮಕ್ಕಳು ಎಲ್ಲರೂ ಸೇರಿಬಿಟ್ಟು ಓಣಿಯಲ್ಲಿ ಅಂದರೆ ಬೀದಿಯಲ್ಲಿ ಇಟ್ಟಿರ್ತಕ್ಕಂತಹ ಗಣಪಗಳ ಒಂದು ದರ್ಶನವನ್ನು ಪಡೆದುಕೊಂಡ್ವಿ. ಇದು ನಮ್ಮ ಓಣಿಯಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಮಂಟಪದಲ್ಲಿ ಇಟ್ಟಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಂದರೆ ಇದನ್ನು ಫಾರೆಸ್ಟಲ್ಲಿದೆ ಅನ್ನೋ ರೀತಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಆ್ಯಂಡ್ ಅದೇ ಓಣಿಯ ಹಿಂದೆ ಇನ್ನೊಂದು ಗಣಪನ ನೋಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಎಲ್ಲ ಗಣಪತಿಯೆಲ್ಲ ಮುಂದೆನೂ ಕೂಡ ನಾವು ಒಂದೊಂದು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. ಆದರೆ ಮನೆ ಮನೆಗಳಲ್ಲೂ ಕೂಡ ಹೋಗಿದ್ವಿ, ಮನೆಯಲ್ಲಿ ಫೋಟೋಸ್ ತೊಗೊಳಕ್ಕಾಗಲಿಲ್ಲ, ಬಹಳ ಜನ ಇದ್ದರು. ಆ್ಯಂಡ್ ನಾವು ಮುಂಚೆ ಇದ್ದ ಒಂದು ಮನೆಯ ಹಿಂಭಾಗದಲ್ಲಿ ಇಟ್ಟಿರ್ತಕ್ಕಂಥ ಗಣಪ ಅಂದರೆ ಅಶ್ವ ಗಣಪ, ಇದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಓಣಿಯಲ್ಲಿ ನಾವಿದ್ದ ಓಣಿಯಲ್ಲಿ ಇಟ್ಟಿರ್ತಕ್ಕಂಥ ಗಣಪನ ಈ ವರ್ಷ ತುಂಬ ಸಿಂಪಲ್ಲಾಗಿ ಇಟ್ಟಿದ್ದರು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸಣ್ಣ ಗಣಪನ ತಂದರೂ ಕೂಡ ಸಿಂಪಲ್ಲಾಗಿ ಜೋರಾಗಿಯೇ ಇಟ್ಟಿದ್ದರು, ತುಂಬ ಖುಷಿ ಆಯಿತು. ನೀವು ಕೂಡ ಯಾವ್ಯಾವೆಲ್ಲ ಗಣಪತಿನ ನೋಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಐದು ಥರದ ಗಣಪತಿನ ವೀಕ್ಷಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಮ್ಮ ಮನೆಗೆ ಬಂದುಬಿಟ್ಟು ಎಲ್ಲ ಪಟಾಕಿಗಳನ್ನು ಸ ಒಡೆದು ತುಂಬಾ ಜೋರು ಹಬ್ಬನ ಆಚರಿಸಿದ್ವಿ ಅಂತ ಹೇಳ್ತಾ ನೀವು ಕೂಡ ಆಚರಣೆ ಮಾಡಿದ್ದೀರಾ ಅಂದ್ಕೊತೀನಿ. Bye everyone.